ನಮಸ್ಕಾರ ಸ್ನೇಹಿತರೆ, ತುಂಬ ಕಡಿಮೆ ಟೈಮ್ ಇದ್ದಾಗ ನಮಗೆ ಏನು ಅಡುಗೆ ಮಾಡಬೇಕು ಅಂತಲೇ ತಲೆಗೆ ಹೊಳೆಯೋದಿಲ್ಲ ಅಲ್ವಾ? ಸೊ ನಾನಿಲ್ಲಿ ನೀವು ಮನೆಯಲ್ಲೇ ತುಂಬ ಹೆಲ್ದಿಯಾಗಿ ಒಂದು ಒಳ್ಳೆ ಮೀಲ್ನ ನೀವು ಹೇಗೆ ಪ್ರಿಪೇರ್ ಮಾಡ್ಬೋದು ಅಂತ ನಿಮಗೆ ಹೇಳ್ಕೊಡ್ತಿದ್ದೇನೆ. ಮೊದಲನೇದಾಗಿ ನಾನು ಹಸಿರು ಬೇಳೆ ಇದೆಯಲ್ಲ, ಅದನ್ನು ಒಂದು 4 ಗಂಟೆಗಳ ಕಾಲ ನೆನೆಸಿದ್ದೇನೆ. ಇದನ್ನು ನೀವು ಹಾಕಬೇಕು. ನಿಮಗೆ ಮೆಷರ್ಮೆಂಟ್ ಹೇಗೆ ಬೇಕು ಹಾಗೆ ನೀವು ಹಾಕ್ಬೋದು. ನಾನಿಲ್ಲಿ ಒಂದು ಕಪ್ಪಷ್ಟು ನಾನು ತಗೊಂಡಿದ್ದೆ ನಾನು. ಹಾಗೆ ನಾನು ನೋಡಿ, ಆ ನೀರೆಲ್ಲ ಹಿಂಡಿ ನೀವು ಹಾಕಬೇಕಾಗತ್ತೆ. ಹಾಗೆ ನಾನಿಲ್ಲಿ ಬೀಟ್ರೋಟ್ನ ತಗೊಂಡಿದ್ದೇನೆ. ಬೀಟ್ರೋಟ್ ಕೂಡ ತುಂಬ ಒಳ್ಳೆಯದಲ್ವ ಆರೋಗ್ಯಕ್ಕೆ. ಹಾಗೆ ಇದನ್ನು ನಾನು ತಗೊಂಡಿದ್ದೇನೆ. ಇದು ಕೂಡ ಒಂದು ಕಪ್ ಆದಷ್ಟು ನಾನು ತಗೊಂಡಿದ್ದೇನೆ. ಹಾಗೆ ಇಲ್ಲಿ ನಾನು ಸಣ್ಣದಾಗಿ ಹಚ್ಚಿರುವ ಈರುಳ್ಳಿ ಮತ್ತು ಟೊಮ್ಯಾಟೊವನ್ನು ತಗೊಂಡಿದ್ದೇನೆ. ನಂತರ ನೀವು ಒಂದು ಕಪ್ ಆದಷ್ಟು ನೀವು ನೀರು ಹಾಕಬೇಕಾಗತ್ತೆ ಇದಕ್ಕೆ. ಹಾಗೆ ನೀವು ಇದಕ್ಕೆ ರುಚಿಗೆ ತಕ್ಕಷ್ಟು ನೀವು ಉಪ್ಪನ್ನು ಹಾಕಬೇಕಾಗತ್ತೆ. ನಾನಿಲ್ಲಿ 1.5 ಸ್ಪೂನಷ್ಟು ನಾನು ಉಪ್ಪನ್ನ ತಗೊಂಡಿದ್ದೇನೆ. ಇದಾದಮೇಲೆ ನೀವು 2ರಿಂದ 3 ವಿಷಲ್ನ ನೀವು ಕೂಗಿಸ್ಬೇಕಾಗತ್ತೆ. ಇದು ಆಗೋ ಟೈಮಲ್ಲೇ ನಾನು ಅನ್ನಕ್ಕೆ ಇಡ್ತಿದ್ದೇನೆ. ಇಲ್ಲಿ ನೋಡಿ, ಒಂದು ಪಾತ್ರೆಯಲ್ಲಿ ನಾನು ನೀರು ತಗೊಂಡಿದ್ದೇನೆ. ಹಾಗೆ ನಾನು ಇಲ್ಲಿ ಇದು ಬಿಸಿ ಮಾಡೋಕ್ಕೆ ಇಡಬೇಕಾಗತ್ತೆ. ಇಲ್ಲಿ ನಾನು ಕುಸ್ಲಕ್ಕಿಯನ್ನು ತಗೊಂಡಿದ್ದೇನೆ. ನೋಡಿ, ಕುಸ್ಲಕ್ಕಿ ತುಂಬ ಒಳ್ಳೆಯದು ಆರೋಗ್ಯಕ್ಕೆ, ಹಾಗಾಗಿ ನಾನು ಕುಸ್ಲಕ್ಕಿಯನ್ನು ತಗೊಂಡಿದ್ದೇನೆ. ನೀವು ಬೇಕಾದರೆ ವೈಟ್ ರೈಸ್ ಕೂಡ ನೀವು ತಗೋಬೋದು. ಇದನ್ನು ತಗೊಂಡು ಚೆನ್ನಾಗಿ ನೀವು ಒಂದು 3 ನೀರಲ್ಲಿ ನೀವು ವಾಶ್ ಮಾಡಬೇಕಾಗತ್ತೆ ಈ ಕುಸ್ಲಕ್ಕಿಯನ್ನು. ಹಾಗೆ ಇದನ್ನು ನಾನು ವಾಶ್ ಮಾಡ್ತಾ ಇದ್ದೇನೆ ನೋಡಿ. ವಾಶ್ ಮಾಡಿ ಇದನ್ನು ನೀವು ಕುದಿಯುವ ನೀರಿಗೆ ನೀವು ಹಾಕಬೇಕಾಗತ್ತೆ. ನಾವು ಯೂಶ್ವಲಿ ಮನೇಲಿ ಕುಸ್ಲಕ್ಕಿಯನ್ನು ಪ್ರಿಫರ್ ಮಾಡ್ತೇವೆ, ಯಾಕಂದರೆ ವೈಟ್ ರೈಸ್ಗೆ ಕಂಪೇರ್ ಮಾಡಿದರೆ ಇದು ತುಂಬ ಆರೋಗ್ಯಕರವಾಗಿರುವುದು. ಹಾಗಾಗಿ ಇದನ್ನು ನಾವು ತಗೊಂಡಿದ್ದೇವೆ. ನೋಡಿ, ತುಂಬ ಚೆನ್ನಾಗಿ ಇದನ್ನು ನಾವು ತೊಳಿಬೇಕಾಗುತ್ತೆ. ಇದರಲ್ಲಿ ನೋಡಿ, ನೀರು ಕುದೀತಾ ಇದೆ ಇಲ್ಲಿ. ಈ ನೀರಿಗೆ ನೀವು ಹಾಕಬೇಕಾಗುತ್ತೆ. ಮತ್ತು ಇದು ಕುದಿಯೋ ನೀರಿಗೆ ಹಾಕೋದ್ರಿಂದ ಇದು ಬೇಗ ಬೇಯುತ್ತೆ ಕೂಡ. ನೀವು ಬೇಕಾದರೆ ಡೈರೆಕ್ಟಾಗಿ ಕೂಡ ನೀವು ನೀರಿಗೆ ಹಾಕಿ ಕೂಡ ನೀವು ಮಾಡ್ಬೋದು. ನಾವು ಯೂಶ್ವಲಿ ಈ ಕುದಿಯೋ ನೀರಿಗೆ ನಾವು ಹಾಕ್ತೀವಿ. ಬೇಕಾದರೆ ನೀವು ಕುಕ್ಕರಲ್ಲಿ ಕೂಡ ಈ ಅನ್ನನ ನೀವು ಮಾಡ್ಬೋದು. ಇದಾಗೋ ಸಮಯದಲ್ಲಿ ನಾನಿಲ್ಲಿ ಫಿಶ್ನ ತಗೊಂಡಿದ್ದೇನೆ. ನೋಡಿ, ನಾನಿಲ್ಲಿ ಬೂತಾಯಿ ಮೀನನ್ನು ತಗೊಂಡಿದ್ದೇನೆ. ನಾನಿಲ್ಲಿ ಬೂತಾಯಿನ ನೀವು ಹೇಗೆ ಕ್ಲೀನ್ ಮಾಡ್ಬೋದು ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೇನೆ ನೋಡಿ.
ಬೂತಾಯಿ ಯೂಶ್ವಲಿ ತುಂಬ ಟೇಸ್ಟಿಯಾಗಿರೋ ಫಿಶ್ ಆಗಿದೆ. ನನಗೆ ಕೂಡ ತುಂಬ ಬೂತಾಯಿ ಅಂದರೆ ತುಂಬ ಇಷ್ಟ. ನೋಡಿ, ಈ ರೀತಿ ತುಂಬ ಚೆನ್ನಾಗಿ ಕ್ಲೀನ್ ಮಾಡಬೇಕಾಗತ್ತೆ. ಹಾಗೆ ಇದನ್ನು ನೀವು ತೊಳಿಬೇಕು ಚೆನ್ನಾಗಿ, ಯಾಕಂದರೆ ಅದರಲ್ಲಿ ಸ್ಮೆಲ್ ಕೂಡ ಇರುತ್ತೆ. ನೋಡಿ, ನಾನು ಅದರದ್ದು ಏನು ರೆಕ್ಕೆಗಳಿದೆ ಅದನ್ನೆಲ್ಲ ನಾನು ತೆಗಿತಾ ಇದ್ದೇನೆ. ಮತ್ತು ಅದರದ್ದು ಒಳಗಡೆ ಪಾರ್ಟ್ ಕೂಡ ನೀವು ತೆಗಿಬೇಕಾಗತ್ತೆ ನೀವು ಕ್ಲೀನ್ ಮಾಡಬೇಕಾದ್ರೆ. ನಿಮಗೆ ಕ್ಲೀನ್ ಮಾಡೋದಕ್ಕೆ ಗೊತ್ತಿಲ್ಲ ಅಂದರೆ ನೀವು ಶಾಪಲ್ಲಿ ತಗೋಬೇಕಾದ್ರೆ ಅಲ್ಲೂ ಕೂಡ ಕ್ಲೀನ್ ಮಾಡಿಕೊಡ್ತಾರೆ. ನಮಗೆ ಅಭ್ಯಾಸ ಇರೋದ್ರಿಂದ ನಾವು ಮನೇಲಿ ಕ್ಲೀನ್ ಮಾಡ್ಕೊಳ್ತೇವೆ. ನೋಡಿ, ಎಲ್ಲ ಮೀನ್ದು ನಾನು ಎಷ್ಟು ಕ್ಲೀನ್ ಮಾಡಿದ್ದೇನೆ ಅಂತ. ಇದು ಕ್ಲೀನ್ ಮಾಡಾದಮೇಲೆ ನಾನಿಲ್ಲಿ ನಿಮ್ಮ ಫಿಶ್ ಮಸಾಲ ಇದೆಯಲ್ಲ ಅದನ್ನು ನೀವು ತಗೋಬೇಕಾಗತ್ತೆ. ಬೇಕಾದ್ರೆ ನೀವು ನಾರ್ಮಲ್ ಖಾರದ ಪುಡಿ ಹಾಕಿ ಕೂಡ ಮಾಡ್ಬೋದು. ನಾನಿಲ್ಲಿ ಎಕ್ಸ್ಟ್ರಾ ಟೇಸ್ಟ್ಗೋಸ್ಕರ ಫಿಶ್ ಮಸಾಲ ಕೂಡ ನಾನು ತಗೊಂಡಿದ್ದೇನೆ, ಜೊತೆ ಖಾರದ ಪುಡಿ, ಹಾಗೆ ಲಿಂಬೆ ರಸನ ನಾನು ತಗೊಂಡಿದ್ದೇನೆ. ಹಾಗೆ ನಾನು ಕಡಲೆ ಹಿಟ್ಟನ್ನ ತಗೊಂಡಿದ್ದೇನೆ. ಇದು ಬೈಂಡಿಂಗ್ಗೆ ತುಂಬ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಇದಾದಮೇಲೆ ನಾನು ಸ್ವಲ್ಪ ನೀರು ಹಾಕಿ ಇದನ್ನು ಮಿಕ್ಸ್ ಮಾಡ್ತಾ ಇದ್ದೇನೆ. ನೀವು ಫಿಶ್ ಮಸಾಲ ತಗೊಳ್ಳಿಲ್ಲ ಅಂದರೆ ನೀವು ಉಪ್ಪು ಕೂಡ ಹಾಕಬೇಕಾಗತ್ತೆ. ನಾನಿಲ್ಲಿ ಫಿಶ್ ಮಸಾಲದಲ್ಲಿ ಆಲ್ರೆಡಿ ಉಪ್ಪು ಇರೋದ್ರಿಂದ ನಾನಿಲ್ಲಿ ಉಪ್ಪನ್ನು ನಾನು ತಗೊಂಡಿಲ್ಲ. ನೀವು ಖಾರದ ಪುಡಿ ಜೊತೆಗೆ ಮಾಡ್ತಿದ್ರೆ ಅದಕ್ಕೆ ಉಪ್ಪು ಕೂಡ ಹಾಕಿ ನೀವು ಮಾಡಬೇಕಾಗತ್ತೆ. ಸೊ ಇದನ್ನು ಚೆನ್ನಾಗಿ ನೀವು ಗಂಟು ಬರ್ದೇ ಇರೋ ಥರ ನೀವು ಮಿಕ್ಸ್ ಮಾಡಬೇಕಾಗುತ್ತೆ. ಯಾಕಂದರೆ ಇಲ್ಲಿ ನೀವು ಕಡಲೆ ಹಿಟ್ಟು ತಗೊಂಡಿರೋದ್ರಿಂದ ಅದು ಗಂಟಾಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಗಂಟಾಗ್ದೇ ಇರೋ ಥರ ನೀವು ಮಿಕ್ಸ್ ಮಾಡಬೇಕಾಗತ್ತೆ. ನಾನಿಲ್ಲಿ ತಾಯಿ ಮೀನು ಜೊತೆಗೆ ನನ್ನ ಹತ್ರ ಕಿಂಗ್ ಫಿಶ್ ಕೂಡ ಇತ್ತು. ಸೊ ಅದನ್ನು ಕೂಡ ನಾನು ಇಲ್ಲಿ ಫ್ರೈ ಮಾಡೋದಕ್ಕೆ ಇಟ್ಟಿದ್ದೇನೆ. ಅದು ಕೂಡ ತುಂಬ ಒಳ್ಳೆ ಮೀನಾಗಿದೆ. ಟೇಸ್ಟ್ ಕೂಡ ತುಂಬ ಅಂದರೆ ತುಂಬ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದನ್ನೆಲ್ಲ ಸರಿಯಾಗಿ ಮೀನನ್ನು ಕರೆಕ್ಟಾಗಿ ವಾಶ್ ಮಾಡಿಕೊಂಡು ಅದಕ್ಕೆ ನೀವು ಇದಕ್ಕೆ ಸವರಬೇಕಾಗತ್ತೆ. ಈ ಮಸಾಲ ಏನು ರೆಡಿ ಮಾಡ್ಕೊಂಡಿದ್ದೀರಾ ಅದನ್ನು ಒಳಗಡೆ ಮತ್ತು ಹೊರಗಡೆ ಎಲ್ಲ ಕಡೆ ನೀವು ಇದನ್ನು ಚೆನ್ನಾಗಿ ಸವರಬೇಕಾಗತ್ತೆ. ಇದನ್ನು ಸವರಾದ್ಮೇಲೆ ನೀವು ಸ್ವಲ್ಪ ಹೊತ್ತು ಇಟ್ಟರೆ ಇನ್ನೂ ಚೆನ್ನಾಗಿರುತ್ತೆ. ನಾನಿಲ್ಲಿ ಒಂದು ಕಾಯಿ ತಗೊಂಡಿದ್ದೇನೆ. ಈ ಕಾಯಿನ ಚೆನ್ನಾಗಿ ಸುಲಿದು ಇದನ್ನು ನೀವು ತುರಿಬೇಕಾಗುತ್ತೆ. ನಾನಿಲ್ಲಿ ನೀವು ಕಾಯಿ ಹೇಗೆ ಚೆನ್ನಾಗಿದೆ ಅಂತ ಹೇಗೆ ತಿಳ್ಕೊಳ್ಳೋದಂದರೆ ಅದರ ನೀರಿಂದ ನೀವು ತಿಳ್ಕೊಬೋದು. ಸೊ ಇಲ್ಲಿ ನೀರು ತುಂಬ ಟೇಸ್ಟಿ ಆಗಿತ್ತು, ಹಾಗಾಗಿ ನಮ್ಗೆ ಗೊತ್ತಾಯ್ತಿದ್ದು ಕಾಯಿ ಚೆನ್ನಾಗಿದೆ ಅಂತ. ನೋಡಿ, ಈ ಕಾಯಿನ ನಾನು ನಮ್ಮ ಮನೇಲಿ ತುರಿಯೋದಕ್ಕೇನು ಮೆಷಿನ್ ಇಲ್ಲ, ಹಾಗಾಗಿ ನಾವು ಯೂಶ್ವಲಿ ಕಾಯಿನ ಸಣ್ಣದಾಗಿ ಕಟ್ ಮಾಡಿಕೊಂಡು ನಾವೀಗ ಮಿಕ್ಸಿಲಿ ಹಾಕ್ಕೊಂಡು ಪೇಸ್ಟ್ ತೊಗೊಳ್ತೇವೆ. ನೋಡಿ, ಇದು ಚೆನ್ನಾಗಿ ಬೆಂದಿದೆ ಈಗ. ಇದಾದಮೇಲೆ ನಾನು ಇದಕ್ಕೆ ಖಾರದ ಪುಡಿನ ನಾನು ಹಾಕ್ತಾ ಇದ್ದೇನೆ. ಇಲ್ಲಿ 1 ಸ್ಪೂನ್ ಆದಷ್ಟು ನಾನಿಲ್ಲಿ ಖಾರದ ಪುಡಿಯನ್ನು ನಾನು ತಗೊಂಡಿದ್ದೇನೆ. ಇದು ಖಾರಕ್ಕೆ ತಕ್ಕಷ್ಟು ನೀವು ಹಾಕ್ಬೋದು. ನಾನು ಸ್ವಲ್ಪ ಜಾಸ್ತಿ ಕೂಡ ಹಾಕಿದ್ದೇನೆ ಸ್ವಲ್ಪ. ಯೂಶ್ವಲಿ 1 ಸ್ಪೂನ್ ಹಾಕಿದ್ರೆ ಸಾಕಾಗುತ್ತೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ನೀವು ಆವಾಗಲೇ ಕಾಯಿದು ಪೇಸ್ಟ್ ತೊಗೊಂಡಿದ್ರಲ್ಲ, ಅದನ್ನು ನೀವು ಹಾಕಬೇಕಾಗತ್ತೆ ಇದಕ್ಕೆ. ನೀವು ಕಾಯಿದು ಈ ಪೇಸ್ಟ್ ಇದೆಯಲ್ಲ, ಇದನ್ನು ಹಾಕಿದಾಗ ಅದರ ರುಚಿ ಇನ್ನೂ ಹೆಚ್ಚಾಗುತ್ತೆ, ಆಯಿತಾ? ನೋಡಿ, ನೀವು ನೋಡ್ಬೋದು ಕಲರ್ ಹೇಗೆ ಇದ್ದು ಕಲರ್ ಚೇಂಜ್ ಆಗ್ತಾ ಇದೆ. ಇದನ್ನು ನೀವು ಚೆನ್ನಾಗಿ ಕುದಿ ಬರೋದಕ್ಕೆ ಬಿಡಬೇಕಾಗತ್ತೆ. ಅದೇ ಹೊತ್ತಲ್ಲಿ ನಾನಿಲ್ಲಿ ಏನು ಫಿಶ್ನ ನಾನು ರೆಡಿ ಮಾಡ್ಕೊಂಡಿದ್ದೆ ಅದನ್ನು ನಾನು ಫ್ರೈ ಮಾಡೋಕ್ಕೆ ಹಾಕಿದ್ದೇನೆ. ನಾನಿಲ್ಲಿ ಯೂಶ್ವಲಿ ಶಾಲೋ ಫ್ರೈ ಮಾಡೋದು, ಹಾಗೆ ಶಾಲೋ ಫ್ರೈ ಮಾಡಿದ್ದೇನೆ. ಜೊತೆಗೆ ಅನ್ನ ಕೂಡ ರೆಡಿಯಾಗಿದೆ ನೋಡಿ. ಈ ಕರಿಗೆ ನಾನು ಸ್ವಲ್ಪ ಒಗ್ಗರಣೆ ಹಾಕ್ತಿದ್ದೇನೆ. ಒಂದು ಬಾಣಲೆಯಲ್ಲಿ ನೀವು ಸ್ವಲ್ಪ ಎಣ್ಣೆ ತಗೊಂಡು ಅದಕ್ಕೆ ಸಾಸಿವೆ ಹಾಕಬೇಕಾಗುತ್ತೆ. ಈ ಸಾಸಿವೆ ಹೊಡಿಬೇಕು ಚೆನ್ನಾಗಿ. ಸಾಸಿವೆ ಈ ಸಿಡಿದಾದ್ಮೇಲೆ ನೀವು ಇದಕ್ಕೆ ಜೀರಿಗೆ ಕೂಡ ಹಾಕಬೇಕಾಗತ್ತೆ. ಹಾಗೆ ಈ ಬೆಳ್ಳುಳ್ಳಿ ಇದೆಯಲ್ಲ, ಅದನ್ನು ನೀವು ಚೆನ್ನಾಗಿ ಜಜ್ಜಿ ನೀವು ಇದಕ್ಕೆ ಹಾಕಬೇಕಾಗತ್ತೆ. ಈ ಒಗ್ಗರಣೆಯನ್ನು ನೀವು ಈ ಮಿಶ್ರಣಕ್ಕೆ ನೀವು ಹಾಕಬೇಕಾಗತ್ತೆ. ಹಾಕಿ ಚೆನ್ನಾಗಿ ನೀವು ಮಿಕ್ಸ್ ಮಾಡಬೇಕು. ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ. ತುಂಬ ಅಂದರೆ ತುಂಬ ಕಡಿಮೆ ಸಮಯದಲ್ಲಿ ಈಸಿಯಾಗಿ ಆಗುತ್ತೆ ಇದು. ಹಾಗೆ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಇದೇ ಸಮಯದಲ್ಲಿ ನೋಡಿ, ನಮ್ಮ ಫಿಶ್ ನಾನೇನು ಫ್ರೈ ಮಾಡೋಕ್ಕೆ ಹಾಕಿದ್ದೆ ಅದು ಕೂಡ ಬೆಂದಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ ನೋಡೋದಕ್ಕೆ. ತುಂಬ ಅಂದರೆ ತುಂಬ ಕಡಿಮೆ ಸಮಯದಲ್ಲೇ ನೀವು ಇದನ್ನು ಮಾಡ್ಬೋದು. ಹಾಗೆ ತುಂಬ ಅಂದರೆ ತುಂಬ ಹೆಲ್ದಿಯಾಗಿದೆ ಕೂಡ. ಒಂದು perfect meal ಅಂತ ಕೂಡ ನೀವು ಹೇಳ್ಬೋದು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.